ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇ ನೋಡಿ ಗೊತ್ತಾಗಿರುತ್ತೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು. ಸೊ ಆಗಸ್ಟ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ? ಇಷ್ಟು ದಿನ ಆದ್ರೂ ಕೂಡ ಇನ್ನೂ ಪಿಂಚಣಿ ಹಣ ಬಂದಿಲ್ವಲ್ಲ. ಸೊ ಜೂನ್ ಜುಲೈಯಲ್ಲೆಲ್ಲ ತುಂಬಾ ಫಾಸ್ಟ್ ಆಗಿ ಪಿಂಚಣಿ ಹಣ ಅನ್ನೋದು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಸೊ ಎಲ್ಲಾ ಕೂಡ ಬಂದು ಬಿಡುಗಡೆ ಆಯ್ತು. ಬಟ್ ಈ ತಿಂಗಳಲ್ಲಿ ಏನಕ್ಕೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜನ ಕೂಡ ನನ್ಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ವೃದ್ಧಾಪ್ಯ ಪಿಂಚಣಿ ಹಣ ಬಂದಿಲ್ಲ ನೋಡಿ, ಯಾವಾಗ ಬರುತ್ತೆ ತಿಳಿಸಿ ಅಂತ ಅಂದ್ಬಿಟ್ಟೆಲ್ಲ ಕೂಡ ಕಮೆಂಟ್ ಮಾಡಿದ್ರಿ. ಜೊತೆಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ಕೊಡಿ ಅಂತ ಕೂಡ ಕೇಳಿದ್ರಿ. ಸೊ ಆದ್ರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಟಾಪಿಕ್ ನ ತಗೊಂಡು ಇನ್ಫಾರ್ಮೇಶನ್ ಕೊಡ್ತಾ ಇರುವಂತದ್ದು. ಆ, ಈಗ ನಿಮ್ಗೆ ಜೂನ್ ಅಲ್ಲೂ ಅಷ್ಟೇ, ಜುಲೈಯಲ್ಲೂ ಅಷ್ಟೇ, ಜುಲೈಲಿ ಎರಡನೇ ತಾರೀಕೇನೋ ಆಲ್ಮೋಸ್ಟ್ ಎಲ್ರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಂದು ಜಮಾ ಆಗಿತ್ತು. ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಸೊ ಈ ತರ ಪಿಂಚಣಿ ಹಣ ಆಗಿರ್ಬೋದು ಬಂದು ಎಲ್ರ ಖಾತೆಗೂ ಕೂಡ ಜಮಾ ಆಗಿತ್ತು. ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಅಷ್ಟು ಆ ನಮ್ಮ ಎಲ್ಲ ಜನಸಾಮಾನ್ಯರಿಗೂ ಕೂಡ ಅದೇ ತರ ಶಾಕ್ ಆಗ್ಬಿಡ್ತು, ಇಷ್ಟು ಲೇಟ್ ಆಗಿ ಹಣ ಬರ್ತಾ ಇತ್ತು ನಮಗೆ. ಅಂದ್ರೆ ಹತ್ತನೇ ತಾರೀಕಿನಿಂದ ಹದಿನೈದನೇ ತಾರೀಕಿನ ಒಳಗಡೆ ಹಣ ಬರ್ತಾ ಇದ್ದಂಥದ್ದು ನೀವು ನೋಡ್ಬೋದು. ಜನವರಿಲಿ ಆಗಿರ್ಬೋದು, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ ತರ ನೀವು ನೋಡ್ಬೋದು. ಬಟ್ ಜೂನ್ ಜುಲೈಯಲ್ಲಿ ಮಾತ್ರ ಎರಡನೇ ತಾರೀಕು, ಒಂದನೇ ತಾರೀಕಲ್ಲೇ, ಮೂರನೇ ತಾರೀಕು, ಈ ಮೂರು ದಿನಾಂಕದಲ್ಲಿ ಹಣ ಅನ್ನೋದು ಎಲ್ರ ಖಾತೆಗೂ ಕೂಡ ಜಮಾ ಆಯ್ತು ಅಂತಂದ್ರೆ ಪಿಂಚಣಿದಾರರ ಖಾತೆಗೆ. ಆ ಸರಿನಾ? ಇವಾಗ ಎಲ್ರಿಗೂ ಜಮಾ ಆಯ್ತು. ಬಟ್ ಇವಾಗಲೇ ಡೇಟ್ ನೋಡಿದ್ರೆ ನೀವೇ ನೋಡ್ಬೋದು ಎಷ್ಟು ದಿನಾಂಕ ಆಗಿದೆ ಅಂತ. ಆದ್ರೂ ಕೂಡ ಅಮೌಂಟ್ ಅನ್ನೋದು ಬಂದೇ ಇಲ್ಲ, ಯಾವಾಗ ಬರುತ್ತೆ ಅದ್ರ ಬಗ್ಗೆ ಅಪ್ಡೇಟ್ ತಿಳಿಸಿ ಅಂತಿದ್ರಿ. ಸೊ ಇವಾಗ ನಾನು ಹೇಳ್ತೀನಿ ನಿಮಗೆ, ಅಂದ್ರೆ ಏನ್ ಇನ್ಫಾರ್ಮೇಶನ್ ಇದೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅಂದ್ಬಿಟ್ಟು. ಆ, ಇವಾಗ ಆ ತಿಂಗಳಲ್ಲೆಲ್ಲ ನಿಮ್ಗೆ ಜೂನ್ ಜುಲೈಯಲ್ಲಿ ಫಾಸ್ಟ್ ಆಗೇನೆ ಹಣ ಬಂತು. ಬಟ್ ಈ ತಿಂಗಳಲ್ಲಿ ಆ ಹೇಳಕ್ ಆಗಲ್ಲ ಯಾವ ದಿನಾಂಕದಲ್ಲಿ ಬರುತ್ತೆ ಅಂತ. ಈಗ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆನೆ ಹಣ ಕೊಡ್ಬೋದು, ಅಥವಾ ಹತ್ತರಿಂದ ಹದಿನೈದನೇ ತಾರೀಕಿನ ಒಳಗಡೆನೆ ಹಣ ಕೊಡ್ಬೋದು. ಆಗೆಲ್ಲ ಹತ್ತರಿಂದ ಹದಿನೈದನೇ ತಾರೀಕಿನ ಒಳಗಡೆ ಹಣ ಕೊಡ್ತಾ ಇದ್ರು, ಹದಿನೆಂಟನೇ ತಾರೀಕಾದ್ರೂ ಒಂದೊಂದ್ಸಲ ಬಂದಿರ್ತಿರ್ಲಿಲ್ಲ. ಬಟ್ ಈಗೆಲ್ಲ ತುಂಬಾ ಫಾಸ್ಟ್ ಆಗಿ ಹಣನ ಕೊಡೋಕ್ ಹೋದ್ರು, ಅಂದ್ರೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ತುಂಬಾ ಖುಷಿ ಆಯ್ತು ನನಗಂತೂ ನೋಡಿ. ನನ್ಗೆ ಅಂತ ಅಲ್ಲ, ಪಿಂಚಣಿ ಹಣ ಪಡ್ಕೊಳ್ಳೋರು ಎಲ್ರಿಗೂ ಖುಷಿ ಆಯ್ತು. ಸೊ ಈಗ ಈಗ ಒಂದ್ ತಿಂಗ್ಳಿಗೆ ನಾವು ಕಾಲಿಡ್ತೀವಿ ಅಂದ್ರೆ ಒಂದನೇ ತಾರೀಕಲ್ಲೇ ಎರಡನೇ ತಾರೀಕಲ್ಲೇ ಅಮೌಂಟ್ ಬರುತ್ತೆ ಅಂತಂದ್ರೆ ನಮ್ ಖಾತೆಗೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಸೊ ಅವ್ರಿಗೂ ಅಷ್ಟೇ, ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಯ್ತು, ಎಲ್ಲಾರ್ಗುನು ಹಣ ಬಂತಲ್ಲ ಬೇಗ ಅಂತ ಅನ್ಬಿಟ್ಟು. ಈಗ ವೃದ್ಧಾಪ್ಯ ಪಿಂಚಣಿ ಹಣ ಅಂತಂದ್ರೆ ವೃದ್ಧರು ಕೂಡ ಇರ್ತಾರೆ. ಸೊ ಜೀವನ ಮಾಡ್ಲಿಕ್ಕಾಗ್ಲಿ ಅಥವಾ ಅವರ ಒಂದು ಔಷಧಿಗಳಿಗೆ ಅಂದ್ರೆ ಅವ್ರು ಉಪಯೋಗಿಸ್ಕೊಳ್ಳೋದಕ್ಕಾಗ್ಲಿ ಅದಕ್ಕೆ ಹಣ ಅನ್ನೋದು ಸರಿ ಹೋಗುತ್ತೆ. ಈ ತಿಂಗಳು ಕೂಡ ಹಣ ಅನ್ನೋದು ಬೇಗನೆ ಬಂದೇ ಬರುತ್ತೆ. ಒಂದ್ರಿಂದ ಅಂದ್ರೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆ ಪಿಂಚಣಿ ಹಣ ಅನ್ನೋದು ಎಲ್ರ ಖಾತೆಗೂ ಕೂಡ ಬಂದು ಬೇಗನೆ ಜಮಾ ಆಗ್ಬಿಡುತ್ತೆ. ಸೊ ಯಾಕಂತಂದ್ರೆ ಈಗ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಕೂಡ ಇದೆ. ಸೊ ಅದರಿಂದ ಬೇಗ ಎಲ್ರಿಗೂ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಹಣ ನೀಡಬಹುದು.
ಆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ಒಂದು ಬಿಗ್ ಅಪ್ಡೇಟ್ ನ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಯಾವಾಗ ಬರುತ್ತೆ ಇಪ್ಪತ್ತೊಂದನೇ ಕಂತಿನ ಹಣ, ಯಾವಾಗ ಬರುತ್ತೆ ಇಪ್ಪತ್ತೆರಡು ಯಾವಾಗ ಬರುತ್ತೆ, ಹೇಳಿ ಹೇಳಿ ನಿಜವಾಗ್ಲೂ ಹಣ ಕೊಡೋದಿಲ್ವಾ ಇನ್ನ ಸರ್ಕಾರ ಅಂತ ಎಲ್ಲ ಕೇಳ್ತಾ ಇದ್ರಿ ಅಲ್ವಾ? ಅದಕ್ಕೆಲ್ಲ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ಕೂಡ ಆನ್ಸರ್ನ ಮಾಡ್ತೀನಿ. ಈಗ ಈ ಒಂದು ವಿಡಿಯೋದಲ್ಲಿ ಈ ಪಿಂಚಣಿ ಹಣ ಇಂಥ ದಿನಾಂಕದಲ್ಲೇ ಬರುತ್ತೆ ಅಂತ ನಾನು ಕೂಡ ಹೇಳೋದಕ್ಕಾಗೋದಿಲ್ಲ, ಯಾರು ಹೇಳೋದಕ್ಕಾಗೋದಿಲ್ಲ. ಈ ದಿನದಲ್ಲೇ ಬರುತ್ತೆ, ಈ ದಿನಾಂಕದಲ್ಲೇ ಬರುತ್ತೆ ಅಂತ ಒಂದ್ ಅವಧಿ ಹೇಳ್ಬೋದಷ್ಟೇ. ಈ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆ ಯಾವ ದಿನಾಂಕದಲ್ಲಾದ್ರೂ ಹಣ ಅನ್ನೋದು ಬಂದು ನಿಮ್ ಖಾತೆಗೆ ಜಮಾ ಆಗ್ಬೋದು. ಸೊ ಆಗತ್ತೆ ಅಂತ ನಾನು ಹೇಳ್ತೀನಿ. ಆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ. ಸೊ ಕಮೆಂಟ್ ಮಾಡಿದ್ದವ್ರೆಲ್ರಿಗೂ ಕೂಡ thanks ಅಂತ ಹೇಳ್ತೀನಿ. ಆ, ಇವಾಗ ನಾನು ಇನ್ಫಾರ್ಮೇಶನ್ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಗೆ ತಿಳಿಸಿದೀನಿ ಯಾವ ದಿನಾಂಕದಲ್ಲಿ ಬರ್ಬೋದು ಅಂತ ಅನ್ಬಿಟ್ಟು. ಅದೇ ನಿಗದಿ ದಿನಾಂಕ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಬಟ್ ಪೀರಿಯಡ್ ಹೇಳ್ಬೋದು, ಅಂದ್ರೆ ಅವಧಿ ಹೇಳ್ಬೋದು, ಓಕೆನಾ? ಈ ಒಂದು ಅವಧಿಯಿಂದ ಈ ಒಂದು ದಿನಾಂಕದೊಳಗಡೆ ಬರುತ್ತೆ ಅಂತ ಅನ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತಾನೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.